ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ತುಂಬ ಜನಗಳು ಕಮೆಂಟ್ಸಲ್ಲಿ ಕೇಳ್ತಾ ಇದ್ರೆ, ನಾವು ಯಾರಿಗೋ ದುಡ್ಡು ಕೊಟ್ಬಿಟ್ಟಿದ್ದೀವಿ, ಅದು ವಾಪಸ್ ಬರ್ತಾ ಇಲ್ಲ. ಇನ್ನು ಕೆಲವರು ಕೇಳ್ತಾ ಇದ್ರಿ, ನಾವು ಸಾಲದ ಬಾಧೆಯಿಂದ ತುಂಬಾನೇ ಒದ್ದಾಡ್ತಾ ಇದ್ದೀವಿ, ಅಂದರೆ ಸಾಲ ಕೊಟ್ಟವ್ರು ಸುಮ್ಮನೆ ಬಿಡ್ತಾರಾ, ಮನೆ ಹತ್ರ ಬಂದೆಲ್ಲ ಕಿರಿಕಿರಿ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಕೆಲಸ ಇಲ್ಲ, ಕೆಲಸ ಸಿಗ್ತಾ ಇಲ್ಲ ಅಂತ ತುಂಬ ಜನ ಒದ್ದಾಡ್ತಾ ಇದ್ರಿ. ಇನ್ನು ಕೆಲವರು ತುಂಬ ನೋವುಗಳಿಂದ ಒದ್ದಾಡ್ತಾ ಇದ್ರಿ. ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋದಲ್ಲಿ ನಮ್ಮ ರಾಯರಿಗೆ ನಾವು ಸಲ್ಲಿಸುವಂತಹ ಅಂದರೆ ಒಂದು ಪೂಜೆ ಸೇವೆ ಬಗ್ಗೆ ಹೇಳ್ತಾ ಇದ್ದೀನಿ. ಇದನ್ನು ಹನ್ನೊಂದು ಗುರುವಾರ ಆದರೂ ಕೂಡ ನೀವು ಮಾಡ್ಬೋದು, ಅಥವಾ ಹನ್ನೊಂದು ದಿನ ಆದರೂ ಕೂಡ ಮಾಡ್ಬೋದು. ಅಂದರೆ ಹನ್ನೊಂದು ದಿನ ಮಾಡ್ತೀನಿ ಅಂದರೆ ಹನ್ನೊಂದು ದಿನನೂ ಮಾಂಸ ತಿನ್ನಂಗಿಲ್ಲ, ಅಂದರೆ ನಾನ್ ವೆಜ್ ಸೇವಿಸೋರು ನಾನ್ ವೆಜ್ನ ತಿನ್ನಂಗಿಲ್ಲ. ಇನ್ನು ಹನ್ನೊಂದು ಗುರುವಾರ ಮಾಡ್ತೀನಿ ಅಂದರೆ ಆ ಗುರುವಾರ ಗುರುವಾರ ಏನು ಹನ್ನೊಂದು ಗುರುವಾರ ಬರುತ್ತಲ್ಲ, ಹನ್ನೊಂದು ಗುರುವಾರ ಕೂಡ ಮಾಂಸ ತಿನ್ನಂಗಿಲ್ಲ. ಈ ಸೇವೆನ ನಾನು ಕೂಡ ಮಾಡುವಂಥದ್ದು. ಅಂದರೆ ನನಗೇನಾದರೂ ಒಂದು ಕೋರಿಕೆ ಇತ್ತು ರಾಯರಲ್ಲಿ ಅಂದರೆ ನಾನು ಕಾಮನ್ ಆಗಿ ನಾನು ಏನು ಮಾಡ್ತೀನಿ ಅಂದರೆ ಯಥಾ ಪ್ರಕಾರ ಗುರುವಾರ ಗುರುವಾರ ನಾನು ಮೂರುವರೆಗೆ ಎದ್ದು ಮನೆಯನ್ನೆಲ್ಲ ಒರೆಸ್ಕೊಂಡು ಪೂಜೆ ಸೇವೆನ ಮಾಡ್ತೀನಿ. ಆದರೆ ಏನಾದರೂ ರಾಯರಲ್ಲಿ ಒಂದು ಕೋರಿಕೆ ಇತ್ತು, ಏನಾದರೂ ಕೇಳಬೇಕಿತ್ತು ಅಂತ ಅಂದರೆ ನಾನು ಮಾಡುವಂಥ ಸೇವೆ ಕೂಡ ಇದೇ ರೀತಿ. ನನಗೆ ಮನಸ್ಸಿಗೆ ರಾಯರು ಕೊಟ್ಟಿರೋದೇ ನಾನು ಮೊದಲಿಂದ ಕೂಡ ಇದೇ ರೀತಿ ಸೇವೆನ ಮಾಡ್ತಾ ಬರ್ತಾ ಇದ್ದೀನಿ. ಅದರಿಂದ ನನ್ನ ಇಷ್ಟಾರ್ಥಗಳನ್ನೆಲ್ಲವೂ ಕೂಡ ರಾಯರು ನೆರವೇರಿಸಿದ್ದಾರೆ. ಅಂದರೆ ಅದ್ಧೂರಿಯಾಗಿ ನಾನು ಇಟ್ಟಿಲ್ಲ ಅಂದರೂ ಕೂಡ ನಾನು ಇದ್ದೀನಿ ನಿನ್ನ ಜೊತೆಗೆ, ಭಯ ಪಡಬೇಡ ಅಂತ ಒಂದು ರೀತಿ ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಅದು ನನ್ನ ಪುಣ್ಯ. ಅಂದರೆ ರಾಯರ ಕೈ ಹಿಡಿಬೇಕು, ರಾಯರು ನಮ್ಮನ್ನು ಕಾಪಾಡಬೇಕಂದ್ರೆ ನಮ್ಮೆಲ್ಲರ ಪುಣ್ಯ. ನಿಮಗೂ ಕೂಡ ಕೈ ಹಿಡಿತಾರೆ ರಾಯರು. ಅಂದರೆ ಯಾರೆಲ್ಲ ಇನ್ನೂ rayara anugraha ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ನಿಮಗೂ ಕೂಡ ಒಳ್ಳೇದು ಮಾಡ್ತಾರೆ. ಯಾಕೆ ಇಷ್ಟೊಂದು ನಿಷ್ಕಲ್ಮಶ ಮನಸ್ಸಿಂದ, ಸ್ವಚ್ಛ ಮನಸ್ಸಿಂದ ನನ್ನಪ್ಪ ಅಂತ ಪೂಜಿಸ್ಬೇಕಾದ್ರೆ ನಿಮ್ಮನ್ನ ಯಾಕೆ ಕೈ ಬಿಡ್ತಾರೆ? ಖಂಡಿತ ಕೈ ಬಿಡುವಂಥವ್ರಲ್ಲ ರಾಯರು, ಖಂಡಿತ ನಿಮಗೂ ಕೂಡ ಒಳ್ಳೇದಾಗತ್ತೆ. ಹಾಗಾದರೆ ಹನ್ನೊಂದು ದಿನಗಳು ಅಥವಾ ಹನ್ನೊಂದು ಗುರುವಾರ ನಾವು ಯಾವ ರೀತಿ ಪೂಜೆ ಸೇವೆನ ಮಾಡ್ಬೇಕನ್ನೋದನ್ನು ನಿಮಗೆ ನನ್ನ ಪೂಜೆ ರೂಮ್ಗೆ ಕರ್ಕೊಂಡೋಗಿ ತೋರಿಸ್ತೀನಿ. ನಾನು ಯಾವ ರೀತಿ ಸೇವೆನ ಮಾಡ್ತೀನಲ್ಲ ಪ್ರತಿಯೊಂದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ, ಅದನ್ನು ನೋಡ್ಕೊಳ್ಳೋಣ. ಅದೇ ರೀತಿ ನೀವು ಕೂಡ ಪೂಜೆ ಸೇವೆನ ಮಾಡಿ ಒಂದು ದಿನ ನಾನು ತೋರಿಸ್ತೀನಿ ಹೆಂಗೆ ಮಾಡ್ಬೇಕಂತ. ಅದನ್ನೇ ಪ್ರತಿದಿನ ನೀವು ಅಥವಾ ಪ್ರತಿ ಗುರುವಾರ ಮಾಡ್ತಾ ಹೋಗಿ. ಖಂಡಿತ ಹೇಳ್ತೀನಲ್ಲ, ನಿಮಗೆ ರಾಯರ ಅನುಗ್ರಹವೂ ಕೂಡ ಮಾಡ್ತಾರೆ. ನಿಮ್ಮ ಕಷ್ಟಗಳೇನಿದೆ, ನಿಮ್ಮ ಕೋರಿಕೆಗಳೇನಿದೆ ಅಲ್ಲ, ಖಂಡಿತ ರಾಯರು ನೆರವೇರಿಸ್ತಾರೆ. ಆದಷ್ಟು ಬೇಗ ನಿಮ್ಮನ್ನು ಕೂಡ ಕೈ ಹಿಡಿದು ನಡೆಸ್ತಾರೆ, ಪ್ರತಿ ಹಂತದಲ್ಲೂ ಕೂಡ ಜೊತೆಗಿದ್ದು ಕಾಪಾಡ್ತಾರೆ ಕೂಡ. ಹಾಗಾದರೆ ಯಾವ ರೀತಿ ಪೂಜೆ ಸೇವೆನ ಮಾಡೋದು, ನಾನು ಯಾವ ರೀತಿ ಮಾಡೋದು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಕೂಡ ತೋರಿಸ್ತೀನಿ, ಬನ್ನಿ. ಸ್ನೇಹಿತರೆ, ಈ ಒಂದು ಸೇವೆನ ನೀವು ಮಾಡಬೇಕು. ಹನ್ನೊಂದು ದಿನಗಳು ನೀವು ಅಥವಾ ಹನ್ನೊಂದು ಗುರುವಾರ ನೀವು ಪೂಜೆ ಸೇವೆನ ಮಾಡಬೇಕು, ಇಷ್ಟಾರ್ಥಗಳನ್ನು ನೆರವೇರಿಸ್ಕೋಬೇಕಂತ ಅಂದರೆ ನಿಮ್ಮ ಹತ್ರ ಮೊದಲನೇದಾಗಿ ಒಂದು ರಾಯರ್ದು ಒಂದು ಫೋಟೋನಾದರೂ ಬೇಕಾಗುತ್ತೆ, ಅಥವಾ ನಿಮ್ಮ ಹತ್ರ ಒಂದು ಪುಟ್ಟದಾದ ವಿಗ್ರಹ ಇದ್ರೂ ಕೂಡ ನಡೆಯುತ್ತೆ. ನನ್ನ ಹತ್ರ ಒಂದು ಫೋಟೋ ಕೂಡ ಇದೆ, ರಾಯರ್ದು ಚಿಕ್ಕದಾದ ಒಂದು ಮೂರ್ತಿ ಕೂಡ ಇದೆ. ನಾನು ನಿಮಗೆ ಪೂಜೆ ರೂಮ್ಗೆ ಕರ್ಕೊಂಡೋಗಿ ಅದನ್ನು ಕೂಡ ತೋರಿಸ್ತೀನಿ. ಮೊದಲು ರಾಯರ ದರ್ಶನವನ್ನು ಮಾಡ್ಕೊಂಬಿಡಿ. ಯಾರೆಲ್ಲ ಭಕ್ತಿಯಿಂದ, ಶ್ರದ್ಧೆ ಭಕ್ತಿಯಿಂದ ನಂಬಿಕೆ ಇಟ್ಟು ಈ ಒಂದು ಪೂಜೆ ಸೇವೆನ ಮಾಡ್ತಿರೋ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲವನ್ನು ಕೂಡ ರಾಯರು ನೆರವೇರಿಸ್ಕೊಡ್ಲಿ ಅಂತಾನೆ ಕೇಳ್ಕೊತೀನಿ. ಬನ್ನಿ.
ಸ್ನೇಹಿತರೆ, ಇದು ನಾನು ಪೂಜೆ ಮಾಡುವಂಥ ರೂಮು. ಯಾವಾಗಲೂ ಕೂಡ ನಾನು ಇರುವೆಗಳಿಗೆ ಸಕ್ಕರೆ ಇಟ್ಟಿರ್ತೀನಿ, ಅವಾಗವಾಗ ಬರ್ತಾ ಇರುತ್ತೆ, ತಿಂತಾ ಇರುತ್ತೆ. ನಾನು ಕೆಲವೊಂದು ವಿಡಿಯೋಗಳಲ್ಲೂ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಮೊದಲನೇದಾಗಿ ವಿನಾಯಕರ ದರ್ಶನವನ್ನು ಮಾಡ್ಕೊಳ್ಳೋಣ. ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ, ಯಾವುದೇ ವಿಘ್ನಗಳು ಬರ್ದಂಗೆ ನಾವು ಮಾಡುವಂಥ ಕೆಲಸದಲ್ಲೂ ಯಶಸ್ಸನ್ನು ಕೊಡಲಿ ಅಂತ ನಾನು ಮೊದಲು ವಿನಾಯಕರ ನಮಸ್ಕಾರವನ್ನು ಮಾಡಿಕೊಂಡು, ವಿನಾಯಕರ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡು, ಆಮೇಲೆ ಮನೆ ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡು, ಆಮೇಲೆ ನಮ್ಮ ಬಾಸ್ ಆಂಜನೇಯ ಸ್ವಾಮಿಯ ಒಂದು ಅನುಗ್ರಹವನ್ನು ಪಡ್ಕೊಂಡು ಅವ್ರ ಹತ್ರ ಕೂಡ ಒಂದು ಅನುಮತಿನ ತಗೊಂಡು ಗುರುರಾಯರಿಗೆ ಪೂಜೆ ಸೇವೆನ ಸಲ್ಲಿಸುವಂಥದ್ದು. ಯಾವುದೇ ಒಂದು ವ್ರತಗಳನ್ನು ಮಾಡಬೇಕಾದ್ರೂ ಕೂಡ ನಾನು ಇವರೆಲ್ಲರ ಒಂದು ಅನುಮತಿನ ತಗೊಂಡು ನಾನು ಸೇವೆಗೆ ಮುಂದಾಗ್ತೀನಿ. ನೋಡಿ, ಮೊದಲನೇದಾಗಿ ನಾನು ಹೇಳಿದೆ ನಿಮಗೆ, ಒಂದು ಫೋಟೋನಾರ ಬೇಕಾಗತ್ತೆ ಅಥವಾ ರಾಯರದೊಂದು ಪುಟ್ಟದಾದ ಒಂದು ಮೂರ್ತಿ ಇದ್ರೂ ಕೂಡ ನಡೆಯುತ್ತೆ, ವಿಗ್ರಹ ಇದ್ರೂ ಕೂಡ ನಡೆಯುತ್ತೆ ಅಂತ. ನಿಮ್ಮ ಹತ್ರ ವಿಗ್ರಹ ಇದೆ ಅಂತ ಅಂದರೆ ಸ್ನೇಹಿತರೆ, ಈ ಥರದೊಂದು ತಟ್ಟೆ ತಗೊಳ್ಳಿ. ಇಲ್ಲಿದೆ ಅಲ್ವಾ, ಈ ಥರದೊಂದು ರಾಯರ ಪೂಜೆಗೆ ಮಾತ್ರ ಬಳಸಬೇಕು, ಮತ್ತು ಯಾವುದಕ್ಕೂ ಕೂಡ ಬಳಸುವಂಥದ್ದಲ್ಲ. ಅಂದರೆ ಅದು ತಟ್ಟೆ ತುಂಬ ನೀವೇನು ಮಾಡಬೇಕಂದ್ರೆ ಫಸ್ಟು ಹೂವನ್ನು ಇಟ್ಕೋಬೇಕು. ಇಲ್ಲಿ ನೋಡಿ, ಕೆಳಗಡೆ ಎಲ್ಲ ಹೂವೆಲ್ಲ ಇದೆ ನೋಡಿ. ರಾಯರದು ಒಂದು ಮೂರ್ತಿ ಹೂವಿನ ಮೇಲೇ ಕೂತಿದೆ, ಹೌದಾ? ಅದು ಕೆಳಗಡೆ ತಟ್ಟೆಲಿಲ್ಲ, ಹೂವಿನ ಮೇಲಿದೆ. ಆ ನಂತರ ನಾನು ಹೂವನ್ನ ಇಟ್ಟಿರ್ತಕ್ಕಂಥದ್ದು. ಆಮೇಲೆ ನೀವೇನು ಮಾಡಬೇಕು, ಮೊದಲನೇದಾಗಿ ಬೆಳಗ್ಗೆ ಬೇಗ ಎದ್ದು ಗಂಜಲ ಹಾಕಿ, ಸಾಧ್ಯವಾದರೆ ಗಂಜಲ ಹಾಕಿ ಮನೆಯನ್ನೆಲ್ಲ ಒರೆಸ್ಕೊಂಬಿಡಿ. ಒರೆಸ್ಕೊಂಬಿಟ್ಟು ದೇವ್ರ ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ರಾಯರ ಮೂರ್ತಿನ ಸಪ್ರೇಟಾಗೇ ಇಡಿ. ನಾನು ನಿಮ್ಗೆ ತೋರ್ಸೋಗೋಸ್ಕರ ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೋಸ್ಕರ ಈ ನಾನು ಪೂಜೆ ಸೇವೆ ಸಲ್ಲಿಸಿದ್ದೀನಿ, ದೇವ್ರ ಮನೆಯಲ್ಲೇ ಇಟ್ಟಿದ್ದೀನಿ. ಹೊರಗಡೆ ಫೋಟೋ ತೋರಿಸಿದ್ನಲ್ಲ, ನಾನು ಅಲ್ಲೇ ಸೇವೆನ ಸಲ್ಲಿಸೋದು. ನಿಮ್ಮ ಹತ್ರ ರಾಯರ ಮೂರ್ತಿ ಇತ್ತು ಅಂತ ಅಂದರೆ ಏನು ಮಾಡ್ಬೇಕಂತ ಅಂದರೆ ಈ ಥರದೊಂದು ತಟ್ಟೆ, ಆ ತಟ್ಟೆ ಏನು ಮಾಡಿ ಫಸ್ಟು ಶುದ್ಧವಾಗಿ ತಟ್ಟೆನ ತೊಳ್ಕೊಂಬಿಡಿ. ಶುದ್ಧವಾದ ನೀರಲ್ಲಿ ತಟ್ಟೆನೆಲ್ಲ ತೊಳ್ಕೊಂಬಿಟ್ಟು ಸ್ವಲ್ಪ ಬಿಡಿ ಹೂವು, ಬಿಡಿ ಹೂವು ನಾನು ಈಗ ಇಟ್ಟಿದ್ದೀನಲ್ಲ ಇಲ್ಲಿ, ಇದೇ ರೀತಿ ಬಿಡಿ ಹೂವನ್ನೆಲ್ಲ ತಟ್ಟೆ ತುಂಬ ಹಾಕಿ ಆಮೇಲೆ ರಾಯರ ಮೂರ್ತಿನ ಇಡುವಂಥದ್ದು. ರಾಯರ ಮೂರ್ತಿನ ತೊಳ್ಕೊಂಡು ಗಂಧವನ್ನು ಹಚ್ಚಿ ಆಮೇಲೆ ರಾಯರ ಮೂರ್ತಿನ ಆ ಹೂವಿನ ಮೇಲೆ ಇಡುವಂಥದ್ದು. ಇಟ್ಟು ನೀವು ಆಮೇಲೆ ರಾಯರಿಗೆ ಅಲಂಕಾರ ಮಾಡುವಂಥದ್ದು. ಇವಾಗ ನಾನು ಇಟ್ಟಿದ್ದೀನಲ್ಲ ಹೂವೆಲ್ಲ ತಟ್ಟೆಲೆಲ್ಲ ಮೇಲ್ಗಡೆ ಕೂಡ ಹೂವು ಇಟ್ಟಿದ್ದೀನಿ. ಈ ರೀತಿ ಹೂವನ್ನೆಲ್ಲ ಇಟ್ಬಿಡೋದು, ಆಯಿತಾ? ಇಟ್ಬಿಟ್ಟು ನೀವು ಫಸ್ಟು ಮನೆ ದೇವ್ರ ಹತ್ರ ಪ್ರಾರ್ಥನೆನ ಮಾಡಿಕೊಂಡು ಮನೆ ದೇವರಿಗೆ ದೀಪವನ್ನು ಹಚ್ಚುವಂಥದ್ದು. ಮನೆ ದೇವ್ರ ಹತ್ರ ಕೇಳ್ಕೊಬೇಕೆಲ್ಲನೂ ಕೂಡ. ಈ ರೀತಿ ನಾನು ರಾಯರ ಸೇವೆನ ಮಾಡ್ತಾ ಇದ್ದೀನಮ್ಮ, ನಿಮ್ಮ ಮನೆ ದೇವ್ರು ಯಾರು ಇರ್ತಾರಲ್ಲ ಅವ್ರ ಹತ್ರ ಕೇಳ್ಕೊಳ್ಳೋದು, ರಾಯರ ಸೇವೆನ ಮಾಡ್ತಾ ಇದ್ದೀನಿ. ಮತ್ತು ವಿನಾಯಕರ ಹತ್ರ ಕೇಳ್ಕೊಳ್ಳೋದು, ವಿನಾಯಕರ ಹತ್ರ ನಿಮ್ಮ ಮನೆ ದೇವ್ರ ಹತ್ರ ಕೇಳ್ಕೊಂಡು ಆಂಜನೇಯ ಸ್ವಾಮಿ ಹತ್ರ ನಾನು ಅನುಮತಿ ತಗೊತೀನಿ, ನೀವು ಕೂಡ ಕೇಳ್ಕೊಳ್ಳಿ, ಒಳ್ಳೇದೇ. ಆಂಜನೇಯ ಸ್ವಾಮಿ ಕೂಡ ಎಲ್ಲರಿಗೂ ಬೇಕಲ್ವಾ. ಕೇಳ್ಕೊಂಡು ಆಮೇಲೆ ರಾಯರದೆಲ್ಲ ಈ ಥರ ಮೂರ್ತಿ ಎಲ್ಲ ಇಟ್ರಿ ಅಲ್ವಾ, ಇಟ್ಬಿಟ್ಟು ನೀವು ಸ್ವಲ್ಪ ಹಳದಿ ಅಕ್ಷತೆ ಮಾಡ್ಕೋಬೇಕಾಗತ್ತೆ. ಹಳದಿ ಅಕ್ಷತೆ ಮಾಡ್ಕೋಬೇಕು. ಮನೆ ದೇವರಿಗೆ ದೀಪವನ್ನು ಹಚ್ಚಿರ್ತೀರಾ, ಆಮೇಲೆ ಹಳದಿ ಅಕ್ಷತೆನ ಮಾಡ್ಕೋಬೇಕು. ಹಳದಿ ಅಕ್ಷತೆನ ಮಾಡಿಕೊಂಡು ನೀವೇನು ಮಾಡಬೇಕು ತೋರಿಸ್ತೀನಿ ನೋಡಿ ನಿಮಗೆ. ಸ್ವಲ್ಪ ಹಳದಿ ಅಕ್ಷತೆನ ಮಾಡ್ಕೊಳ್ಳುವಂಥದ್ದು. ಹಳದಿ ಅಕ್ಷತೆನ ಮಾಡಿಕೊಂಡು ಒಂದು ಹೂವನ್ನು ಬಲಗೈಲಿ ಹಿಡ್ಕೊಂಡು ರಾಯರ ಮುಂದೆ ನಿಂತು ಪ್ರಾರ್ಥನೆಯನ್ನು ಮಾಡ್ಕೊಳ್ಳುವಂಥದ್ದು. ಮೊದಲನೇದಾಗಿ ನೀವು, ಸ್ವಾಮಿ ಈ ಒಂದು ಕಾರಣಕ್ಕೆ ನಾನು ಈ ಕಷ್ಟದಲ್ಲಿದ್ದೀನಿ ರಾಯರೇ, ನನಗೆ ಈ ಕಷ್ಟದಿಂದ ಮುಕ್ತಿ ಕೊಡಿ, ಅಥವಾ ಕೆಲಸ ಆಗಬೇಕು, ಏನೋ ಒಂದು ಜಾಬ್ ಆಗೋದಿರುತ್ತೆ, ಅಥವಾ ಯಾರಿಗಾದ್ರೂ ದುಡ್ಡು ಕೊಟ್ಟಿರ್ತೀರ, ಆ ದುಡ್ಡು ಬಂದಿರಲ್ಲ ನಿಮಗೆ, ಸ್ವಾಮಿ ಅವ್ರು ದುಡ್ಡು ಕೊಡಂಗಾಗಬೇಕು, ನನಗೊಂದು ಕೆಲಸ ಆಗಬೇಕು, ಸಾಲದ ಬಾಧೆಯಿಂದ ಈಚೆಗೆ ಬರಬೇಕು, ನಿಮ್ದು ಏನು ಕೋರಿಕೆಗಳಿದೆಲ್ಲ ಗುರು ರಾಯರ ಹತ್ರ ತಂದೆ ಹತ್ರ ಹೇಳ್ಕೊತಾ ಇದ್ದೀನಿ ಅನ್ನೋ ರೀತಿನೇ ನೀವು ಮಾತಾಡಬೇಕು. ಎಲ್ಲವನ್ನೂ ಕೂಡ ಹೇಳ್ಕೊಂಡು ಹಳದಿ ಅಕ್ಷತೆ ಮತ್ತು ಹೂವನ್ನ ರಾಯರ ಪಾದಕ್ಕೆ ಕೊಡುವಂಥದ್ದು, ರಾಯರ ಮುಂದೆ ಇಡುವಂಥದ್ದು, ಆಯಿತಾ? ಎಲ್ಲವನ್ನು ಕೂಡ ಕೇಳ್ಕೊಂಡಿಟ್ಟು ಆಮೇಲೆ ರಾಯರಿಗೆ ನೀವು ಸಾಧ್ಯವಾದರೆ ಮಣ್ಣಿನ ದೀಪವನ್ನು ಹಚ್ಚುವಂಥದ್ದು. ನಾನು ಬೆಳಿಗ್ಗೆ ಫೋಟೋ ಅಪ್ಲೋಡ್ ಮಾಡಿದ್ದೆ, ನೋಡಿರ್ತೀರ ನೀವು. ಅಲ್ಲಿ ನಾನು ಮಣ್ಣಿನ ದೀಪವನ್ನು ಹಚ್ಚಿದ್ದೆ. ಇವಾಗ ಇದಾಗಿದೆ, ತೋರಿಸ್ತೀನಿ ನಿಮಗೆ. ನಾನು ಮಣ್ಣಿನ ದೀಪವನ್ನೆಲ್ಲ ಹಚ್ಚಿದ್ದೆ. ಅದೇ ರೀ ಈ ತಟ್ಟೆಯಲ್ಲಿ ಹೆಂಗೆ ಇಟ್ಟಿದ್ದೀನಲ್ವ ನಾನು ಹೂವನ್ನೆಲ್ಲ, ಇದೇ ರೀತಿ ಇಟ್ಟು ನಾನು ರಾಯರ ಮೂರ್ತಿನ ಇಟ್ಟಿರ್ತಕ್ಕಂಥದ್ದು. ನಾನು ಏನೇ ಕೇಳ್ಕೊಂಡ್ರೂ ಕೂಡ ಇದೇ ರೀತಿ ಮಾಡ್ತೀನಿ, ಆಯಿತಾ? ಆಮೇಲೆ ರಾಯರ ಮುಂದೆ ಒಂದು ಲೋಟ ಹಾಲು ಇಡುವಂಥದ್ದು. ನಾನು ಬಾಳೆಹಣ್ಣು ಇಟ್ಟಿದ್ದೆ ನೈವೇದ್ಯಕ್ಕಂತ. ಇಲ್ಲಿ ನಮ್ಮ ಮನೆ ಪಕ್ಕದವ್ರಿಗೆ ಕೊಟ್ಟೆ, ಅವ್ರಿಗೆ ಅಂದರೆ ಪ್ರಸಾದ ಕೊಡಬೇಕು, ಒಳ್ಳೇದಲ್ವಾ, ಅವರಿಗೆ ಕೊಟ್ಟೆ, ನಾನು ತಗೊಂಡೆ. ಬೆಳಗ್ಗೆ ಫೋಟೋನಲ್ಲಿ ನೋಡಿರ್ತೀರ ನೀವು. ಇದೇ ರೀತಿ ರಾಯರ ಹತ್ರ ಪ್ರತಿದಿನ ಹನ್ನೊಂದು ದಿನ ಮಾಡ್ತೀನಿ ಅಂದರೆ ನೀವು ಮೊದಲನೇ ದಿನ ನೀವು ಸಂಕಲ್ಪವನ್ನು ಮಾಡ್ಕೋಬೇಕು. ಇದಕ್ಕೋಸ್ಕರ ನಾನು ಹನ್ನೊಂದು ದಿನ ಪೂಜೆ ಸೇವೆನ ಮಾಡ್ತಾ ಇದ್ದೀನಿ. ಹನ್ನೊಂದು ದಿನ ನಾನು ನಿಮಗೆ ಶ್ರದ್ಧೆ ಭಕ್ತಿಯಿಂದ ಮಾಡ್ತೀನಿ ಸ್ವಾಮಿ ಪೂಜೆ ಸೇವೆನ, ನನಗೆ ನನ್ನ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಡಿ, ನಾನು ಕೊನೆಯವರೆಗೂ ಕೂಡ ನಿಮ್ಮ ಸೇವೆನ ಮಾಡ್ತಾ ಹೋಗ್ತೀನಿ, ನಿಮ್ಮ ಸೇವೆನೇ ನನಗೆ ಸಿಕ್ಕಿರೋ ಒಂದು ಭಾಗ್ಯ ಸ್ವಾಮಿ, ನಾನು ಮಾಡ್ತಾ ಹೋಗ್ತೀನಿ ಅಂತ ಕೇಳ್ಕೋಬೇಕು. ಕೇಳ್ಕೊಂಡು ರಾಯರ ಹತ್ರ ಎಲ್ಲವನ್ನು ಕೇಳ್ಕೊಂಡು ರಾತ್ರಿ ಮಲಗುವಾಗ ಕೂಡ ನೀವು ಬೆಳಗ್ಗೆ ಮೊದಲನೇ ಪೂಜೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ಸ್ನೇಹಿತರೆ, ತುಂಬ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಮೊದಲನೇ ಪೂಜೆ ಮಾತ್ರ. ಆಮೇಲೆ ಏನು ಮಾಡಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಒಳಗೆ ಮಾಡುವಂಥದ್ದು. ಬೆಳಗ್ಗೆ ಎಂಟು ಗಂಟೆ ಅಥವಾ ನಿಮಗೆ ಎಂಟೂವರೆ ಒಳಗೆ ಪೂಜೆ ಸೇವೆ ಮುಗ್ದಿರಬೇಕು. ಅಥವಾ ಕೆಲವರು ಡ್ಯೂಟಿಗೆ ಹೋಗೋರು ಇರ್ತೀರಲ್ಲ, ಅವರೆಲ್ಲ ಸಂಜೆ ಮಾಡುವಂಥದ್ದು, ಪರವಾಗಿಲ್ಲ ಸಂಜೆ ಮಾಡಿ. ನಾವೆಲ್ಲ ರಾಯರ ಮಕ್ಕಳೇ, ಅವ್ರಿಗೂ ಕೂಡ ರಾಯರಿಗೂ ಕೂಡ ಅರ್ಥ ಆಗುತ್ತೆ ಖಂಡಿತ, ಹಂಗೇನಿಲ್ಲ. ನೀವು ಶ್ರದ್ಧೆ ಭಕ್ತಿಯಿಂದ ಮಾಡಿ. ಸಂಜೆ ಅಂದರೆ ನೀವು ಏಳು ಗಂಟೆ ಒಳಗೆ ಮುಗಿಸಿರ್ಬೇಕು ಪೂಜೆನ. ಅಂದರೆ ಐದೂವರೆಯಿಂದ ಆರು ಗಂಟೆ ಅಥವಾ ಆರೂವರೆಗೆ ಮುಗಿದ್ರೆ ತುಂಬ ಒಳ್ಳೆಯದು. ಒಂದು ವೇಳೆ ಆಗಿಲ್ಲ ನೀವು ಡ್ಯೂಟಿಗೆ ಹೋಗಿ ಬರ್ತೀನಿ ಅಂತ ಅಂದರೆ ನೀವು ಮಾತ್ರ ಆ ಥರ ಮಾಡಬಹುದು. ಅಂದರೆ ಏಳು ಗಂಟೆ ಒಳಗೆ ಮುಗಿಸ್ಬಿಡಿ ಪೂಜೆ ಸೇವೆನ, ತುಂಬ ಒಳ್ಳೆಯದು. ಇನ್ನು ನೀವು ಕೇಳ್ಕೊಂಡಿರ್ತೀರಲ್ವ, ಅವತ್ತು ಮಾಂಸವನ್ನು ಯಾರು ಕೂಡ ತಿನ್ನಬೇಡಿ. ಹನ್ನೊಂದು ದಿನ ಮಾಡ್ತೀನಿ ಪೂಜೆ ಸೇವೆ ಅಂದರೆ ಯಾರು ಕೂಡ ಮಾಂಸವನ್ನು ತಿನ್ನುವಂಥದ್ದಲ್ಲ. ಅವತ್ತು ಒಂದು ಹನ್ನೊಂದು ದಿನ ಬಿಟ್ಬಿಡಿ. ರಾಯರು ನಮ್ಗೆ ಎಲ್ಲ ರೀತಿ ಬೆನ್ನೆಲುಬಾಗಿ ನಿಂತ್ಕೋತಾರಂತ ಅಂದರೆ ನಾವು ಒಂದು ಹನ್ನೊಂದು ದಿನ ಅಥವಾ ಹನ್ನೊಂದು ಗುರುವಾರ ಬಿಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ. ಆ ಗುರುವಾರ ಮಾತ್ರ ಮಧ್ಯದಲ್ಲಿ ಸೇವಿಸೋರು ಸೇವಿಸ್ಬೋದು, ಆದರೆ ಆ ಗುರುವಾರ ಮಾತ್ರ ರಾಯರ ಹತ್ರ ಎಲ್ಲವನ್ನೂ ಕೂಡ ಹೇಳ್ಕೊಂಡು ನೀವು ಇದು ಮಾಡಿದಾಗ, ನಾನು ಇದೇ ರೀತಿ ಕೇಳ್ಕೊಂಡಿದ್ದು ಎಷ್ಟು ಬೇಗ ಕೊಟ್ಟಿದ್ದಾರಂತ ಅಂದರೆ ರಾಯರು, ನಾನು ಇವತ್ತೇನೋ ಕೇಳ್ಕೊಂಡಿದ್ದೀನಿ ರಾಯರ ಹತ್ರ, ಕೇಳ್ಕೊಂಡು ಅದನ್ನು ನಾನು ಮರ್ತೋಗ್ಬಿಟ್ಟಿರ್ತೀನೇನೋ ಕೇಳ್ಕೊಂಡಿರೋದನ್ನ. ಅಂದರೆ ರಾಯರ ಹತ್ರ ಒಪ್ಸಿದ್ಮೇಲೆ ನಾನು ಮರ್ತೋಗ್ಬಿಡ್ತೀನಿ, ಯಾಕಂದರೆ ಅವ್ರು ಕೊಟ್ಟೆ ಕೊಡ್ತಾರೆ ಅನ್ನೋದು ನನಗೆ ಪಕ್ಕಾ ಗೊತ್ತಿದೆ. ನಾನು ರಾಯರು ಇನ್ನು ಯಾವಾಗ ಒಳ್ಳೇದು ಮಾಡ್ತಾರೆ ಅಂತ ಕಾಯೋದೇ ಇಲ್ಲ, ಆ ಕಾಯೋಷ್ಟೊಳಗೇನೆ ಒಳ್ಳೇದು ಮಾಡಿಬಿಟ್ಟಿರ್ತಾರೆ ರಾಯರು. ಅಷ್ಟೊಂದು ಶಕ್ತಿ ರಾಯರಿಗಿದೆ, ರಾಯರು ಅಷ್ಟೊಂದು ನಮ್ಮನ್ನು ಕಾಪಾಡ್ತಾರೆ ಕೂಡ. ಈ ಸೇವೆನ ನಾನು ಇವತ್ತಿಂದ ಮಾಡ್ತಿರೋದಲ್ಲ ಸ್ನೇಹಿತರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಯಾವಾಗ ರಾಯರ ಸೇವೆನ ಮಾಡೋಕ್ಕೆ ಶುರು ಮಾಡಿದ್ನೋ ಅವತ್ತಿಂದನೂ ನಾನು ಇದೇ ರೀತಿ ಸೇವೆನ ಮಾಡ್ತಿರ್ತಕ್ಕಂಥದ್ದು. ನೋಡಿ ನಮ್ಮ ರಾಯರು ಹೆಂಗಿದ್ದಾರೆ, ಯಾವ ರೀತಿ ನೋಡ್ತಾ ಇದ್ದಾರೆ. ಆದಷ್ಟು ಬೇಗ ಗಂಧ ಎಲ್ಲ ಸ್ವಲ್ಪ ಇದಾಗಿದೆ, ಬೆಳಗ್ಗೆ ಹಚ್ಚಿದ್ದೆ ನಾನು. ಅಂದರೆ ನಾನು ಕೂಡ ಇವತ್ತು ಅಮಾವಾಸ್ಯೆ ಇತ್ತಲ್ಲ ಸ್ನೇಹಿತರೆ, ಬೆಳಗ್ಗೆ ಬೇಗ ಎದ್ದು ಏನು ಮಾಡಿದೆ, ಮೂರುವರೆಗೆಲ್ಲ ಎದ್ದು ಮನೆಯನ್ನೆಲ್ಲ ಒರೆಸ್ಕೊಂಡು ಸ್ವಲ್ಪ ಅವಸರದಲ್ಲೇ ಆಯಿತು, ಡ್ಯೂಟಿ ಬೇರೆ ಇತ್ತು, ಹಂಗಾಗಿ ಏನೋ ಒಂದು ಸೇವೆನ ಮಾಡಿದೆ ಸ್ವಾಮಿಗೆ. ನನಗೂ ಕೂಡ ಒಂದು ರೀತಿ ಮನಸ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತು. ಇದೇ ರೀತಿ ಏನು ಮಾಡಿ ಅಂದರೆ ಪ್ರತಿ ದಿನಾನೂ ಕೂಡ ಅಥವಾ ಪ್ರತಿ ಗುರುವಾರ ಇದೇ ರೀತಿ ಮಾಡುವಂಥದ್ದು. ಬೆಳಗ್ಗೆ ಬೇಗ ಎದ್ದೇಳಬೇಕು ನೀವು, ಮನೆಯನ್ನೆಲ್ಲ ಒರೆಸ್ಕೋಬೇಕು. ನಿಮ್ಮದು ರಾಯರ ಫೋಟೋ ಇತ್ತು ಅಂದರೆ ಯಾವ ರೀತಿ ಮಾಡಬೇಕಂತ ಅಂದರೆ, ನಿಮ್ಗೆ ಮಣೆ ಬರುತ್ತೆ ಗೊತ್ತಾ, ಮಣೆ ರಾಯರ ಫೋಟೋ ಇಡುವಂಥದ್ದು ಸಪ್ರೇಟಾಗಿ ಇಟ್ಬಿಡಿ. ದೇವ್ರ ಮನೇಲಿ ಇಟ್ಟರು ಕೂಡ ನಡೆಯುತ್ತೆ ಅಥವಾ ಸಪ್ರೇಟ್ ಇಟ್ಟರು ಕೂಡ ನಡೆಯುತ್ತೆ. ನೀವು ಐದು ಮಣ್ಣಿನ ದೀಪ ಆಗಲಿ ಹಚ್ಬೋದು ಅಥವಾ ಎರಡು ಮಣ್ಣಿನ ದೀಪ ಆದರೂ ಕೂಡ ಹಚ್ಬೋದು. ಆದರೆ ಮೇನ್ ಏನಂತ ಅಂದರೆ ನೀವು ಹೂವು ಹೂವಿನ ಮೇಲೆ ಏನು ರಾಯರ ಫೋಟೋವನ್ನು ಇಡ್ತಿರಲ್ಲ, ಅದೇ ನಿಮ್ಮ ವಿಶೇಷತೆ. ಹೂವಿನ ಹಾಸಿಗೆ ಮಾಡ್ದಂಗೆ ಸ್ವಾಮಿಗೆ, ಹೂವಿನ ಒಂದು ಸ್ವಾಗತ ಕೋರ್ದಂಗೆ, ಹೂವಿನ ಮೇಲೆ ರಾಯರನ್ನ ಕೂಡಿಸಿ ರಾಯರೇ ನಿಮಗೆ ಹೂವನ್ನು ಕೊಟ್ಟಿದ್ದೀನಿ, ನನ್ನ ಜೀವನ ಕೂಡ ಹೂವಿನ ಥರ ಇಡಪ್ಪ ಅಂತ ಕೇಳ್ಕೊಂಡಂಗೆ. ನೀವೇನು ಮಾಡ್ಬೇಕಂದ್ರೆ ಒಂದು ಮಣೆ ಇರುತ್ತಲ್ವ, ಮಣೆ ಮೇಲೆ ಏನು ಮಾಡಿ, ಮಣೆನ ಫಸ್ಟ್ ಎಲ್ಲವನ್ನು ಕೂಡ ರಾಯರ ಫೋಟೋವನ್ನು ಯಾವ ಜಾಗದಲ್ಲಿ ಇಡ್ತಿರಲ್ಲ ಅದನ್ನು ಫುಲ್ಲು ಶುಚಿಗೊಳಿಸ್ಕೊಂಬಿಡಿ, ಆಯಿತಾ? ಫುಲ್ಲು ಕ್ಲೀನ್ ಮಾಡ್ಕೊಂಬಿಡಿ. ಮಾಡಿಕೊಂಡು ಮಣೆನೆಲ್ಲ ಒರೆಸ್ಕೊಂಬಿಟ್ಟು ನೀವು ಏನು ಮಾಡಿ ಅಂದರೆ ಮಣೆ ತುಂಬ ಹೂವನ್ನು ಸ್ವಲ್ಪ ರಾಯರ ಫೋಟೋ ಕೂತ್ಕೋಬೇಕು. ರಾಯರ ಫೋಟೋ ಇವಾಗ ಹೆಂಗೆ ನಾನು ಪ್ಲೇಟಲ್ಲಿ ರಾಯರ ಮೂರ್ತಿನ ಇಟ್ಟಿದ್ದೀನ, ನೀವು ಫೋಟೋನ ಇಡುವಂಥದ್ದು ಮಣೆ ಮೇಲೆ, ಆಯಿತಾ? ಹೂವನ್ನೆಲ್ಲ ಬಿಡಿ ಹೂವನ್ನೆಲ್ಲ ಇಟ್ಟು ಅಲ್ಲಿ ಫೋಟೋನ ಇಡುವಂಥದ್ದು. ಫೋಟೋವನ್ನಿಟ್ಟು ರಾಯರ ಫೋಟೋಗೆ ಗಂಧವನ್ನೆಲ್ಲ ಹಚ್ಚಿ ಮನೆ ದೇವರ ಹತ್ರ ವಿನಾಯಕರ ಹತ್ರ ಪ್ರಾರ್ಥನೆನ ಮಾಡಿಕೊಂಡು ಆ ಮಣೆ ಮೇಲೇ ಸ್ವಲ್ಪ ರಂಗೋಲಿ ಹಾಕ್ಕೊಂಬಿಡಿ. ರಂಗೋಲಿ ಹಾಕ್ಕೊಂಡು ರಾಯರನ್ನು ಮನೆಗೆ ನೀವು ಸ್ವಾಗತ ಮಾಡ್ಕೊಂಡಂಗೆ, ರಾಯರೇ ನನ್ನ ಕಷ್ಟಗಳನ್ನು ಕೇಳೋಕೆ ಬನ್ನಿ ನಮ್ಮ ಮನೆಗೆ, ನಿಮ್ಮನ್ನು ಬಿಟ್ಟರೆ ಯಾರಿಲ್ಲ ಅಂತ ಕೇಳ್ಕೊಂಡಂಗೆ. ಇದನ್ನು ನೀವು ಹನ್ನೊಂದು ದಿನ ಅಥವಾ ಹನ್ನೊಂದು ಗುರುವಾರ ಮಾಡಿ ನೋಡಿ, ಖಂಡಿತ ತುಂಬ ವ್ಯತ್ಯಾಸ ನೋಡ್ತೀರಾ. ಇದು ನನ್ನ ಜೀವನದಲ್ಲಿ ಆಗಿರುವಂಥ ಅನುಭವ, ದೊಡ್ಡ ಅನುಭವ. ನಾನು ನೋಡಿ ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ, ಅದಕ್ಕೆ ದೇವ್ರ ಮನೆಯೇ ನಾನು ಇದೇ ರೀತಿ ಸೇವೆನ ಮಾಡೋದು. ನನಗಿದು ತುಂಬ ಸರಳ ಕೂಡ, ಮತ್ತು ಅಷ್ಟೇ ನಾನು ಶ್ರದ್ಧೆ ಭಕ್ತಿಯಿಂದ ಮಾಡ್ತೀನಿ, ಅಷ್ಟೇ ನನ್ನಪ್ಪ ಕೊಟ್ಟಿದ್ದಾರೆ ಸ್ನೇಹಿತರೆ. ಸುಮ್ಮನೆ ಹೇಳ್ಬಾರ್ದು, ಕೈ ಹಿಡಿದ ಮೇಲೆ ರಾಯರು ನನ್ನ ಕೈ ಹಿಡಿದಿದ್ದಾರೆ ಅಂತ ಹೇಳ್ಕೊಳ್ಳೋಕ್ಕೂ ಕೂಡ ತುಂಬ ಹೆಮ್ಮೆ ಆಗುತ್ತೆ. ಯಾಕಂದರೆ ಆ ಸ್ವಾಮಿಯಿಂದ ನಾನು ಹೇಳ್ತೀನಲ್ಲ, ಮನೆ ದೇವರು ವಿನಾಯಕರು, ಆಂಜನೇಯ ಸ್ವಾಮಿ, ರಾಘವೇಂದ್ರ ಸ್ವಾಮೀಜಿ ಆಶೀರ್ವಾದದಿಂದನೇ ಒಂದು ತುತ್ತು ಊಟವನ್ನು ಮಾಡ್ತಾ ಇದ್ದೀನಿ. ಇದನ್ನು ನಾನು ಈ ನನ್ನ ದೇಹದಲ್ಲಿ ಉಸಿರಿರೋವರೆಗೂ ಕೂಡ ಇದನ್ನು ಯಾವತ್ತೂ ಕೂಡ ಮರೆಯೋದಿಲ್ಲ. ಪುಣ್ಯಾತ್ಮರು ಕೊಟ್ಟಿದ್ದಾರೆ, ಅದೇ ರೀತಿ ನಿಮಗೂ ಕೂಡ ಒಳ್ಳೇದು ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದೆ, ಆಯಿತಾ? ನೀವು ಹಾಲನ್ನಾದರೂ ಇಡ್ಬೋದು, ಹಸಿ ಹಾಲನ್ನ ಇಡ್ಬೋದು. ಉಪವಾಸ ಏನು ಮಾಡಬೇಕಂತ ಏನಿಲ್ಲ, ಮಾಡೋಕ್ಕಾಗೋರು ಮಾತ್ರ ಮಾಡಿ, ಉಪವಾಸ ಮಾಡಿ ಅಂತ ನಾನು ಹೇಳಲ್ಲ. ಆದರೆ ಉಪವಾಸ ಮಾಡ್ಬೇಕನ್ನೋರು ಏಕಾದಶಿ ಟೈಮಲ್ಲಿ ಮಾಡ್ತಿರಲ್ಲ, ಸಾಕು, ನಡೆಯುತ್ತೆ. ಸೊ ಈ ವಿನಾಯಕರ ಆಶೀರ್ವಾದದಿಂದ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಕೇಳ್ಕೊತೀನಿ. ನಮ್ಮ ವಿನಾಯಕರು, ಮನೆ ದೇವರು, ಗುರು ರಾಘವೇಂದ್ರ ಸ್ವಾಮೀಜಿಗಳು, ನಮ್ಮ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮೀಜಿಗಳು ಎಲ್ಲರೂ ಕೂಡ ಇದ್ದಾರೆ ನೋಡಿ. ಎಲ್ಲರ ದರ್ಶನವನ್ನು ಕೂಡ ಮಾಡ್ಕೊಳ್ಳಿ. ನಾನು ಮಾಡೋದು ಇದೇ ರೀತಿ ಪೂಜೆ ಸೇವೆ, ಆಯಿತಾ? ಮಾಂಸವನ್ನಂತೂ ಯಾರು ತಿನ್ನಬೇಡಿ ಅಷ್ಟೇ. ಎಲ್ಲರಿಗೂ ಕೂಡ ಒಂದು ಸರಳವಾಗಿ ಕೂಡ ಇದೆ. ನೀವು ತುಪ್ಪದ ದೀಪವನ್ನು ಆದರೆ ಹಚ್ಚಿ, ಆಗಿಲ್ಲ ಅಂದರೆ ಬೇಡ. ನನಗೆ ತುಳಸಿ ಸಿಕ್ಕಿಲ್ಲ ಇವತ್ತು, ನಾನು ಡ್ಯೂಟಿ ಇರೋದ್ರಿಂದ ತುಳಸಿನೊಂದು ತರೋಕ್ಕಾಗಲಿಲ್ಲ, ನಾನು ಹಂಗೆ ಮಾಡಿದ್ದೀನಿ. ಸಾಧ್ಯವಾದರೆ ತುಳಸಿನ ಇಡಿ, ಆಯಿತಾ? ನೀವು ಆದರೆ ಸಂಕಲ್ಪವನ್ನು ಮಾಡ್ಕೋಬೇಕಾದ್ರೆ ಮಾತ್ರ ಹಳದಿ ಅಕ್ಷತೆನ ಮಾಡ್ಕೊಳ್ಳಿ.
ಹಳದಿ ಅಕ್ಷತೆ ಒಂದು ಒಂದು ಹೂವನ್ನ ಕೈಲಿ ಹಿಡ್ಕೋಬೇಕು, ಬಲಗೈಯಲ್ಲಿ. ಈ ರೀತಿ ಎಲ್ಲವನ್ನು ಅಕ್ಷತೆ ನಿಮ್ಮ ಸುಮ್ಮ ತೋರಿಸ್ತಾ ಇದ್ದೀನಿ. ಅಕ್ಷತೆ ಸಮೇತ ಹಿಡ್ಕೋಬೇಕು ನೀವು. ಹಿಡ್ಕೊಂಡು ರಾಯರಿಗೆ ಕೇಳುವಂಥದ್ದು, ರಾಯರ ಹತ್ರ ಪ್ರಾರ್ಥನೆನ ಮಾಡ್ಕೊಳ್ಳುವಂಥದ್ದು. ಮಾಡ್ಕೊಳ್ತಾ ಮೂಲ ಮಂತ್ರವನ್ನು ಹೇಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ. ಸ್ವಾಮಿ, ನಿಮ್ಮ ಸೇವೆನ ಮಾಡ್ತಾ ಇದ್ದೀನಿ, ನನಗೇನು ಇಷ್ಟಾರ್ಥಗಳಿದೆ ಅಲ್ಲ ಎಲ್ಲವನ್ನು ನೆರವೇರಿಸ್ಕೊಡಿ ಸ್ವಾಮಿ, ಕೊನೆಯವರೆಗೂ ನಿಮ್ಮ ಸೇವೆನ ಮಾಡ್ಕೊಂಡು ಹೋಗ್ತೀನಿ ಅಂತ ಭಕ್ತಿಯಿಂದ ಕೇಳ್ಕೊಂಡು ಮಾಡಿ. ಖಂಡಿತ ರಾಯರು ಕೊಟ್ಟೇ ಕೊಡ್ತಾರೆ. ಆದಷ್ಟು ಬೇಗ ನಿಮ್ಮೆಲ್ಲರ ಕಷ್ಟಗಳು ಕೂಡ ದೂರ ಆಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ, ಆಯಿತಾ? ನಗ್ನಗ್ತಾ ಇರಿ, ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರ ಹತ್ರ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮೂಲ ಮಂತ್ರ ಹೇಳೋಕೆ ಬಂದರೆ ಮೂಲ ಮಂತ್ರವನ್ನು ಹೇಳಿ, ಹೇಳೋಕೆ ಬಂದಿಲ್ಲ ಅಂತ ಅಂದರೆ ನೀವು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ರಾಯರ ನಾಮವನ್ನು ಪೂಜೆ ಮಾಡ್ತಿರಲ್ಲ, ಅಲ್ಲಿ ಪ್ರತಿ ಸಲನೂ ಕೂಡ ನೀವೇನು ಮಾಡಿ ಪ್ರತಿದಿನನೂ ಕೂಡ ಹನ್ನೊಂದು ಸಲ ಹೇಳುವಂಥದ್ದು, ಆಯಿತಾ? ಅವತ್ತಿನ ದಿನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮಾಂಸ ಯಾರು ಕೂಡ ತಿನ್ನಬೇಡಿ, ಆಯಿತಾ? ಒಳ್ಳೆಯದಾಗಲಿ ಎಲ್ಲರಿಗೂ ಕೂಡ.